ಎಷ್ಟು ಕೇಳಿದ್ರಿ ಯಜಮಾನ್ರಿ ನೀವು?
ಇಪ್ಪತ್ತ್ಮೂರು ಕೇಳಿದೆ.
ಇಪ್ಪತ್ತ್ಮೂರು. ಅವನು ಎಷ್ಟು ಅಂದ?
ಅವ್ನು ಇಪ್ಪತ್ತೈದರೊಳಗೆ ಹೇಳು ಅಂತ.
ಇಪ್ಪತ್ತೈದು ಒಳಗೆ ಹೇಳ ಅಂತ ಅಂದ. ಸುರೇಶನ್ ಮರಿ ಯಜಮಾನ್ರು ಕೇಳಾರ ನೋಡ್ರಿ.
ಹಾಂ, ತಪ್ಪ.
ಸರ್ ಕರೆಕ್ಟ್ ಐತೆ ಫ್ರೆಂಡ್ಸ್. ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಇವತ್ತು ಮಳೆಯಿಂದ ಮಳೆ ಸ್ಟಾರ್ಟ್ ಆಗಿದ್ದು ಹೊನ್ನಳ್ಳಿ ಮಠ ನೆನ್ಕಂದೆ ಬಂದೆ ಇವತ್ತು. ಬಟ್ಟೆ ನೋಡ್ರಿ ಎಲ್ಲ ಹೌದಾ, ಎಲ್ಲ ಮಳೆ ಒಳಗೆ ತೊಗೊಂಬಂದ್ಬಿಟ್ಟಿನಿ ಇವತ್ತು.
ಕೊಡಲ್ಲ ಅವ್ನು ಕೊಟ್ರಲ್ಲಿ ಕೊಟ್ರ
ಇಲ್ಲೊಂದು ದೊಡ್ಡ ಮರಿ ಐತೆ ನೋಡ್ರಿ.
ಏ
ಇದೊಂದು ಮರಿ ಕೇಳದ ತಡ್ರಿ, ಇಲ್ಲಿ ಯಜಮಾನ್ರು ಕೇಳದಾರ.
ಸೀದಾ ಮೂವತ್ತು ಸಾವಿರ ಕೊಡ್ತೇನೆ ಕೊಡು, ಒಳಗು ಹೊರಗು ಬೇಡ, ಬೇಡ ಕೊಡು ಕೊಡು. ಎಷ್ಟು ಕೆ ಜಿ ಬರ್ತದೆ ಲೆಕ್ಕ ಹಾಕಿ ಕೊಡಲ್ಲ ಇದಮ್ಮ, ಎಷ್ಟು ಕೆ ಜಿ ಬರ್ತದೆ ಲೆಕ್ಕ ಹಾಕೋ, ಬೇಡ ಕೊಡು.
ಮೂವತ್ತೆಂಟು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಕೇಳದ ನೋಡ್ರಿ.
ನಾನು ಇಪ್ಪತ್ತೈದು ಇಪ್ಪತ್ತೈದು ಕೊಡಲ್ಲ, ಮೂವತ್ತು ಸಾವಿರ.
ಫಸ್ಟ್ ಒಂದು ವ್ಯೂ ನೋಡ್ಕೊಳ್ರಿ ಮಾರ್ಕೆಟಿಂದ, ಎಷ್ಟು ಕುರಿ ಬಂದ ಅಂತ ಫಸ್ಟ್ ನೋಡ್ಕೊಳ್ರಿ. ಈಗ ಇದು ಎರಡಲ್ಲಿ ಚೆನ್ನಾಗಿದೆ ನೋಡ್ರಿ ಮರಿ ಇದು. ಅಣ್ಣ ಇದು ನಿಮ್ದಾ? ಅಣ್ಣ ನಿಮ್ದ ಇದು?
ದೇವ್ರಿ ನಮ್ದೇ ರೀ.
ಎಷ್ಟು ರೀ ರೇಟು?
ಮೂವತ್ತೈದು ಸಾವಿರ ಹೇಳ್ತಾವ.
ಮೂವತ್ತೈದು ಸಾವಿರ ರೂಪಾಯಿ. ಎಷ್ಟು ತಂದಿದ್ರಿ ಇವತ್ತು?
ಇವತ್ತೊಂದು ಐದಾಗ್ಯಾವ ರೀ, ಒಂದು ಎರಡು ಕೊಟ್ಟೆ ಮೂರು ಅದಾವ.
ಹ್ಞೂ ಆಯ್ತು ತಂದಿದ್ರು, ಅವಾಗ ಎರಡು ಕೊಟ್ಟಾರ, ಮೂರು ಉಳ್ದಾವು. ಹೆಂಗೈತೆ ಅಣ್ಣ ಇವತ್ತು ಮಾರ್ಕೆಟ್ ಹೆಂಗೈತೆ?
ಏ ಮಳೆ ಕಡೆಯಿಂದ ಹಂಗೆ ಲೈಟಾಗಿ ಇವತ್ತು ಪರವಾಗಿಲ್ಲ.
ಹೌದ್ರಿ, ಚೆನ್ನಾಗೈತೆ.
ಹ್ಞೂ ಹಂಗೆ ನಡೀತಾ ಆಯ್ತು ಅಲ್ಲ.
ಬರಲಣ್ಣ ನಡೀಲಿ. ಕೆಂದ ಅದು ಒಂದು ಚೆನ್ನಾಗಿದೆ ನೋಡ್ರಿ, ಹಿಡ್ಕೊಂಡಾರಲ್ಲ. ತೋರಿಸ್ತೀನಿ ಒಂದೊಂದೇ ಒಂದೊಂದು ಮರಿ ತೋರಿಸ್ತೀನಿ. ಅದ್ರ ಮುಂಚೆ ಕೊಯಲಕ್ಕ ಎಲ್ಲಿದೆ ನೋಡ್ರಿ. ಎಷ್ಟು ಅಣ್ಣ ಜೋಡಿ ಇದೆ?
ನಾ ಮೂವತ್ತೆಂಟುವರೆ ಹೇಳ್ತದಲ್ಲ.
ಮೂವತ್ತೆಂಟು ಊರಿ. ಕೆಂದ ಬಾರಿ ಚೆನ್ನಾಗಿ ನೋಡ್ರಿ. ಒಂದೊಂದು ಕೆಂದ ಒಳಗೆ ಬಾರಿ ಚೆನ್ನಾಗಿ ಕಾಣ್ತಾವು. ಎರಡಲ್ಲ ರೇಟ್ ಇಪ್ಪತ್ನಾಲ್ಕು ರೀ. ಚೆನ್ನಾಗಿದೆ. ಒಂದೊಂದು ಸರಿ ರೇಟ್ ಭಾಳ ಚೆನ್ನಾಗಿ ಅಂತ ನಾವು. ಇದು ಒಂದು ಚೆನ್ನಾಗಿದೆ. ಇದು ಎಷ್ಟಣ್ಣ? ಮೂವತ್ತೆರಡು ಸಾವಿರ ರೂಪಾಯಿ. ಹತ್ತೊಂಬತ್ತು ರೀ. ಆರಾಮ್ ಕೂತ್ಕೊಂಬಂದ್ರಲ್ಲ ಗಾಡಿ ಒಳಗೆ ನೋಡ್ಕೊಂಡು ನನಗೆ. ನಮ್ಮ ಮನೆಯೊಳಗೆ ನನ್ಕೊಂಡ್ ಬಂದೆ ನಾನು.
ಬಿಡಪ್ಪ, ಮಳೆ ಒಂದು ಕಾಡ್ತ
ನಾ ಹೆಂಗೆ ಬಂದೆ ಗಾಡಿ ಗಾಡಿ ಒಳಗೆ ಬೈಕ್ ಒಳಗೆ?
ಬಂದ್ ನೋಡಿ ನಿನ್ ಬಂದ್
ವಾ ಏನು ಮಳೆ ಅಂತೀರಿ, ಫುಲ್ ಮಳೆ. ಮುಟ್ಬೇಡ. ಎಷ್ಟು ಎಷ್ಟು ರೇಟ್ ಎಷ್ಟು?
ರೇಟ ಬಿಸ್ಕು ಆಟ
ಹಾಂ ಬಿಸ್ಪಾಟ್ ಭಾಳ ಜಾಸ್ತಿ ಐತೆ, ಭಾಳ ಜಾಸ್ತಿ ಐತಿ. ಫೈನಲ್ ಕೊಡು.
ಒಂದು ಹೋಲ್ಸೇಲ್ ರೇಟ್ ಐತಿ, ಇನ್ನೊಂದು ರೇಟ್ ಹೇಳ್ಬಿಡ್ಲ.
ಹಾಂ ಹೇಳು.
ಬರೀ ಹದಿನೈದುವರೆ ಕೊಡ್ರಿ, ಹಿಡ್ಕೊಂಡು ಹೋಗ್ರಿ.
ಹದಿನೈದು ರೀ, ಹದಿನೈದು ರೀ.
ಹಾಂ, ಮಳೆ ಹಿಡ್ಕೊಂಡು ಹೇಳ್ಬಾರ್ದಣ್ಣ, ಗಾಡಿ ಬಾಡಿಗೆ ಆಗ್ಲಿ ಅಂತ ಕೊಡಕತ್ತೈತಿ ಅಂದ್ರೆ ನೋಡ.
ಹ್ಞೂ ಹದಿನೈದು ರೀ. ತಡೆ ಬಿಡ ಬಿಡ, ಬೇಡ, ಹಲ್ ಬೇಡ ಹಲ್ ಬೇಡ.
ಇದೊಂದು ಚೆನ್ನಾಗಿ ನೋಡಿ,
ಇಲ್ಲಿ ಯಾರೋ ಒಬ್ರು ಬರೋ ತಂಡ ಮಳೆ
ಇದು ಚೆನ್ನಾಗಿ ನೋಡಿ ಮರಿ ಇಲ್ಲ. ಎಂಟಲ್ಲ ಅದು. ಎಷ್ಟಣ್ಣ ರೇಟ್ ಇದೆ?
ಅಣ್ಣ ಅಲ್ಲ ನಮ್ಮ ಹುಡುಗ
ನಿಮ್ಮ ಹುಡುಗದ್ ನಾಲ್ಕಲ್ಲ ಏನು ಆರಲ್ಲ ಇದು? ನಾಲ್ಕಲ್ಲಿ ಚೆನ್ನಾಗೈತಲ್ರಿ ಇದು.
ಏ ನಿನ್ನೆ ಕುಂದೋಳ್ ಕಣದಾಗ ಆಡಿದಣ, ಕುಂದೋಳ್ ಕಣದಾಗ ಐದನೇ ರೌಂಡ್ ಕಟ್ಟಾಗಿದೆ.
ಹಾಂ, ನಿನ್ನೆ
ನಿನ್ನೆ ಮೊನ್ನೆ ನಡೀತಲ್ಲ ಕುಂದೋಳ್ ಕಣ, ಅದ್ರಾಗ ಐದನೇ ರೌಂಡ್ ಕಟ್ಟಾಗಿದೆ.
ಇದು ಐದನೇ ರೌಂಡ್ ಕಟ್ಟಾಗಿದೆ ಮೊನ್ನೆ ನಡೆದಿದ್ದೊಳಗೆ. ಐದನೇ ರೌಂಡ್ ಕಟ್ಟಾಗಿದೆ ಅಂತ ಚೆನ್ನಾಗಿದೆ.
ನೂರು ರೂಪಾಯಿ ಹೋಯ್ತೀಯ?
ಇಪ್ಪತ್ತೊಂಬತ್ತು ಕೊಡೋಣ, ಇಪ್ಪತ್ತೊಂಬತ್ತು ಕೊಡೋಣ.
ಮತ್ ನೂರು ರೂಪಾಯಿ ಹೋಯ್ತೀನಿ ನೀನು.
ಏ ಇಪ್ಪತ್ತರೊಳಗೆ ಹೇಳ್ತೇನಪ್ಪ.
ಹೇಳ, ನಿನಗೆ ಎಲ್ಲಿ ನಿನಗೆ ಎಷ್ಟು ಬೇಕು ಹೇಳ.
ಅವನು ಹೇಳಿ ಬಾಯ್.
ಇಪ್ಪತ್ತೊಂಬತ್ತು ಜೋಡಿ.
ವ್ಯಾಪಾರ ಸಾವಿರ ಬಿಟ್ಬಿಡುದು ಗಾಡಿ ಬಾಡಿಗೆ ನಾನು ಅಕ್ಕೆ ಮೈ ಮೇಲೆ ಹಾಕಿದ್ದಾನೆ. ಇವತ್ತು ಮಾತಿ ಕಿಮ್ಮತ್ ಕೊಟ್ಟು ಸಾವಿರ ಮೈ ಮೇಲೆ ಹಾಕಿದ್ದಾನೆ. ಇಲ್ಲ ಬೇಡ.
ಗೌಡ್ರದ ಎರಡು ಮರಿ ನೋಡಿ, ಗೌಡ್ರದ ಎರಡು ಮರಿ ಕೇಳದ ನೋಡ್ರಿ ಇಲ್ಲಿ. ಗೌಡ್ರದ ವ್ಯಾಪಾರ ಆಗಿದೆ. ಎಷ್ಟು ಎಷ್ಟು ರೇಟ್ ಎಷ್ಟಿಗೆ ಆದ್ರಿ ಗೌಡ್ರೆ? ಮೂವತ್ತೆರಡುವರೆಗೆ. ಯಾವ ಯಾವ ಒಂದೇ? ಅದೊಂದು ಇದೊಂದು ಎರಡು ಮರಿ ವ್ಯಾಪಾರ ಅದು. ಗೌಡ್ರದ ವ್ಯಾಪಾರ ಆಗಿದೆ ನೋಡಿ. ಹ್ಞೂ ರವಿದೊಂದು ಕೇಳದಿದ್ದಾರೆ ಈ ಮರಿ. ಯಾರವ್ರು? ಶಿಕಾರಿಪುರ ಅವ್ರು.
ಮಾಜಿ ಮಾಜಿ ದಲಾಲ್ರು ಅಲ್ಲಿ ಯಾರು
ಇದು ಯಾವ ಹೊಸ ಹೆಸರು ಇದು? ಮಾಜಿ ದಲಾಲ್ರ ಅಂದೆ.
ಯಾರು ಐದ ಐತ್ರ ಕರ್ಕೊಂಬಂದು ಕೊಡ್ತಾರ, ಗಿಡ್ಕೊಂಬಂದು ಹಿಡ್ಕೊಂಬಂತ
ಲಾಸ್ಟಿಗೆ ನನಗೆ ನೀರು ಸಿಮ್ಮಿಸ್ತಾನ.
ಹ್ಮ್
ಹೇಳ ಕೇಳ್ತಾರ.
ರವಿ ಎಷ್ಟಿದೆ?
ಮೂವತ್ನಾಲ್ಕು ಹೇಳ್ತಾರೆ.
ಮೂವತ್ನಾಲ್ಕೂವರೆ. ನಡ್ರಿ ಈಗ ತಿಂಡಿ.
ಕೇಳ್ರಿ ಅಣ್ಣ.
ಮಳೆ ಹತ್ಕೊಂಡು ನೋಡ್ರಿ, ಹಂಗಾಗಿ ಭಾಳ ಕುರಿ ಬಂದಿಲ್ಲ. ಒಂದು ಲೆಕ್ಕಕ್ಕೆ ಬಂದಾವ, ಅಲ್ಲೇ ಒಂದು ಎರಡು ಬಂದಾವ ನೋಡಿ, ನಲ್ಲೂರು ಜಿಡ್ಬಿ ಬಂದವು. ಹೌದಾ? ಆಮೇಲೆ ಓ ಏನ್ರಿ ಆರಾಮಿದ್ದೀರೇನ್ರಿ?
Good morning nature love, ಆರಾಮ? ಹಾ, ನೀವು?
ಏನು ತಣ ಬಂದಿದ್ರಿ?
ಇವ ಮರೆ ತಗೊಳಕ್ಕೆ ಅಂತ ಬಂದೆ.
ಹೌದ್ರಿ,
ನಮ್ಮ ಮರೆ ಕೇಳ್ದೆ.
ಹೌದ್ರಿ. ಹ್ಞೂ ತಗೊಂಡ್ರಿ ಇಲ್ರಿ?
ಇನ್ನ ಆಯ್ತು, ಮೂವತ್ತಾರು ತನಕ ಕೇಳ್ದೆ, ಆಗ್ಲಿಲ್ಲ ಅಂತ ಅಂದ್ರೆ ಇದನ್ನು ಮೂವತ್ತೈದು ಸಾವಿರ ಕೇಳ್ದೆ ನಾವು.
ಹ್ಞೂ ನಮ್ಮ ಕ ಇವಂದು ರವಿದು ಹರೀಶಿಂದ.
ಹಾ ಹಾ.
ಓಕೆ. ಜಿ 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 ಹರೀಶ, ಯಾವ್ದು ಮರಿ ಇದು? ಹಿಂಗೈತೆ ಗಡ್ಡಿ, ಸ್ವಲ್ಪ ಹಿಡ್ಕೊಳ್ರಿ, ಕ್ಲೀನ್ ಹಿಡ್ಕೊಳ್ರಿ, ಕ್ಲೀನ್ ಹಿಡ್ಕೊಳ್ರಿ ಅದು ಒಳಗೆ. ಹಾಂ ಹಾಂ ಅಷ್ಟೇ ಸಾಕು, ಎಳ್ದಾಡ್ಬಿಡ್ರಿ, ಕರೆಕ್ಟ್ ಹಿಡ್ಕೊಳ್ರಿ. ಹಾಂ ಬೆಂಕಿ ಯಾವ್ದ್ರ ಹರೀಶ ಇದು? ತಡ್ರಿ, ಹಂಗೆ ಫೋಟೋ ತಗೊಂಬಿಡ್ತೀನಿ ಹರೀಶ. ಇಲ್ಲಿ ನೋಡ್ರಿ ಇಲ್ಲಿ. ಹಾಂ ಹರೀಶ, ಎಷ್ಟು ರೇಟ್ ಇದೆ?
ಐವತ್ತೈದು ಹೇಳಿ.
ಐವತ್ತೈದು. ಆರಲ್ಲ ಆರಲ್ಲ ಆರೈದು ನೋಡ್ರಿ. ಏಯ್ ಭಾರಿ ಐತ್ರಿ ಇದು. ತಲೆ ಕೆಡ್ದ ನೋಡ್ರಿ, ಇಂಥ ಮರಿ ನೋಡ್ರಿ ತಲೆ ಕೆಟ್ಟು ಬಿಡುದು ಹಂಗೆ. ಒಳ್ಳೊಳ್ಳೆ ಮರಿ ಇದಾವ. ಅದ ಅದು ಎಷ್ಟದ? ಅದು ಎಷ್ಟು ರೀ? ಹಾಂ ಆರಲ್ಲಿ ಹೊಸಬಾಯಿ ರೇಟ್ ನಲ್ವತ್ತಾರು ನಲ್ವತ್ತಾರು ಆರಲ್ಲಿ ಹೊಸಬಾಯಿ ಅಂತೆ. ಆಟ ಆಡೋಕೆ ಚೆನ್ನಾಗಿದೆ ಅಂತೆ. ಹರೀಶದ್ ನೋಡ್ರಿ ಇದು, ಇಕ್ಕೋಸಲ್ಲಿ ಹರೀಶದು ಹರೀಶದು.
ಸಮಾಧಾನ
ಹ್ಞೂ ಹ್ಞೂ ಹ್ಞೂ
ಬಾಲ್ಕನಿ
ಓತ
ಮರಿ ಕೊಡ್ತಿ ಅರ್ಧ ಲೀಟ್ರ್ ಹೆಂಗಾರ.
ಓತ ವ್ಯಾಪಾರ ಅದ ನೋಡ್ರಿ ಇಲ್ಲಿ. ತಡ್ರಿ, ಸ್ವಲ್ಪ ನಡ್ಯಕ್ಕೆ ಆಗ್ತಿಲ್ಲ, ಚಪ್ಪಲಿ ಎಲ್ಲ ಗಲೀಜಾಗ್ಬಿಟ್ಟಾವು, ಹಂಗಾಗಿ ಸ್ವಲ್ಪ ತೊಳ್ಕೊಂಡೀನಿ.
ಇಲ್ಲ ಅಣ್ಣ, ನಡೆಯಲ್ಲ. ಹದಿನಾರುವರೆ ಮರಿ.
ಇವನ್ ಫುಲ್ ಹೈಟ್ ಲೆಂತ್ ಒಳಗಿದೆ ನೋಡ್ರಿ.
ಹಾ, ಹೈದ ಮರಿ ಅಲ್ಲವ, ಮರಿನಾರಿ ನೋಡು. ಹದಿನಾರುವರೆ ಮರಿ ರೊಕ್ಕ ಇಡ್ಸಿದಾರ.
ಬೇಡ ಅನ್ನತಾರ ಗಿರಾಕಿ, ಬೇಡ ಅನ್ನತಾರ.